ಅಂದ್ರೆ ನಾವೀಗ ಇದೀವಿ ಯಾದಗಿರಿಯ ಭೀಮಾ ನದಿಯ ಒಂದು ಬ್ರಿಡ್ಜ್ ಮೇಲೆ, ಹೊಸ ಬ್ರಿಡ್ಜ್ ಮೇಲೆ ಇದೀವಿ. ಇವಾಗ ನಿಮಗೆ ಲೊಕೇಶನ್ ತೋರ್ಸೋದಕ್ಕಂತಾನೆ ಹೊರಟಿದೀವಿ. ನೋಡಿ ಸ್ನೇಹಿತರೆ, ಯಾದಗಿರಿಯ ಒಂದು ಭೀಮಾ ನದಿಯ ಬ್ರಿಡ್ಜು, ನೀರ್ನ ನೋಡಿ ಎಷ್ಟೊಂದು ನಿಲ್ಸಿದಾರೆ ಅನ್ನೋದನ್ನ ನೋಡಿ ನೋಡಿ.
ಸ್ನೇಹಿತರೆ, ಕಾಯಕವೇ ಕೈಲಾಸ ಅನ್ನುವ ಮಾತು ನಿಜ ಮಾಡ್ತಿದ್ದಾರೆ ನೋಡಿ. ಇಷ್ಟೊಂದು ಬಿಸಿಲಿದ್ರು ಕೂಡ ಹಾಗೆ ಬಿಸಿಲಲ್ಲಿ ಕುರಿ ಕಾಯ್ತಾ ಇದ್ದಾರೆ.
ಹಲೋ ಹಾಯ್ ಫ್ರೆಂಡ್ಸ್, ನಮಸ್ಕಾರ. ನಾವಿವತ್ತು ಹೊರಟಿದ್ದೀವಿ, 30 ಕಿಲೋಮೀಟ್ರನ್ನ ಟ್ರಾವೆಲ್ ಮಾಡ್ತಾ ಇದೀವಿ. ನಾನು ದೇವರಾಜ. ಅಲ್ಲಿ ಒಂದು ಫಂಕ್ಷನ್ ಇದೆ, ಅದಕ್ಕೋಸ್ಕರ ನಾವು ಹೋಗ್ತಾ ಇದೀವಿ. ನಿಮಗೆ ದಾರಿಯಲ್ಲಿ ಯಾದಗಿರಿ ಕಡೆ ಏನೆಲ್ಲ ಸಿಗುತ್ತೆ, ಹೇಗೆ ಒಂದು ಈ ಕಡೆ ವಾತಾವರಣ ಇದೆ, ಇವಾಗ ಮುಂಗಾರು ರೋಣಿ ಮಳೆ ಇದೆ, ಅದಕ್ಕೋಸ್ಕರ ನಿಮಗೆ ಎಲ್ಲನೂ ತೋರಿಸ್ತೀವಿ. ಏನೆಲ್ಲ ಪ್ಲೇಸ್ ಸಿಗುತ್ತೆ ಅನ್ನೋದು ಕವರ್ ಮಾಡುವ ಪ್ರಯತ್ನ ಮಾಡ್ತೀವಿ. ವಿಡಿಯೋನ ಪೂರ್ತಿಯಾಗಿ ನೋಡಿ. ಇವಾಗ ನಾವಿದ್ದೀವಿ ಯಾದಗಿರಿಯ ಒಂದು ಹೊಸದಾಗಿ ಕಟ್ಟಿರ್ತಕ್ಕಂಥ ಜಿಲ್ಲಾ ಕೋರ್ಟ್ ಹತ್ರ ಇದೀವಿ ನೋಡಿ. ಇದೇ ಯಾದಗಿರಿಯಲ್ಲಿ ಹೊಸದಾಗಿ ಕಟ್ಟಿರ್ತಕ್ಕಂಥ ಒಂದು ಜಿಲ್ಲಾ ಕೋರ್ಟು. ಆ ಕಡೆ ಏನಿದೆಯಲ್ಲ, ಆ ಕಡೆ ಒಂದು ವಿಧಾನಸೌಧ ಇದೆ, ಚಿಕ್ಕದಾಗಿ ಕಾಣಿಸ್ತಾ ಇಲ್ಲ. ಅಲ್ಲಿ ನೋಡಿ, ಅಲ್ಲಿ ತೋರಿಸ್ತೀನಿ ನಿಮಗೆ. ಇವಾಗ ಅಲ್ಲಿ ಕಾಣಿಸ್ತಾ ಇದೆ ನೋಡಿ, ಅಲ್ಲಿ ಡೈರೆಕ್ಟಾಗಿ ಅದೇ ವಿಧಾನಸೌಧ ಈ ಥರ ಕಟ್ಟಿದ್ದಾರೆ. ಇವಾಗ ದೇವರಾಜ ರೆಡಿ ಆಗಿದ್ದಾನೆ. ಇವಾಗ ಹೊಸದಾಗಿ ಕಟ್ಟಿರ್ತಕ್ಕಂಥ ಮೇನ್ ರೋಡಲ್ಲಿ ಇದ್ದೀವಿ. ಇದು ಒಂದು 10 ವರ್ಷ ಆಯಿತು ಅಷ್ಟೇ. ಅಲ್ಲಿ ನೋಡಿ, ಅಲ್ಲಿ ಕಾಣಿಸ್ತಾ ಇದೆ ಯಾದಗಿರಿ ಬೆಟ್ಟ ಕಾಣಿಸ್ತಾ ಇದೆ ಅಲ್ಲಿ. ಬನ್ನಿ ಸ್ನೇಹಿತರೆ, ವಿಡಿಯೋನ ಸ್ಟಾರ್ಟ್ ಮಾಡೋಣ. ತುಂಬ ಒಂದು ಇಂಟ್ರೆಸ್ಟಿಂಗ್ ಆಗಿರೋ ಬ್ಲಾಗ್ನ ಮಾಡ್ಬೇಕಂತ ನಾವು ಅಂದ್ಕೊಂಡಿದ್ವಿ. ಅದ್ರಗೋಸ್ಕರನೇ ಇವತ್ತು ನೋಡಿ ಬ್ಯಾಗ್ ಅದು ಹಾಕೊಂಡು ಬಂದಿದ್ದಾರೆ. ಮುಂದೆ ಯಾದಗಿರಿ ಒಂದು ಬ್ರಿಡ್ಜ್ ಬರುತ್ತೆ, ಬ್ರಿಡ್ಜ್ ಕೂಡ ತೋರಿಸ್ತೀವಿ. ಹಾಗೆ ಒಂದು ದೊಡ್ಡ ಮೇನ್ ರೋಡ್ ಆಗ್ತಾ ಇದೆ ಅಂತೆ. ಏನು ಮುಂಬೈ ಟು ಚೆನ್ನೈ ಹೋಗೋ ಒಂದು ಮೇನ್ ರೋಡ್ ಕೂಡ ರೆಡಿ ಆಗ್ತದೆ. ಆ ರೋಡ್ ಹೇಗಾಗ್ತದೆ ಅನ್ನೋದು ಕೂಡ ಈ ವಿಡಿಯೋದಲ್ಲಿ ತೋರಿಸುವ ಪ್ರಯತ್ನ ಮಾಡ್ತೀವಿ. ಬನ್ನಿ ವಿಡಿಯೋನ ಸ್ಟಾರ್ಟ್ ಮಾಡೋಣ.
ಸ್ನೇಹಿತರೆ, ಯಾದಗಿರಿಯಲ್ಲಿ ಇವೆಲ್ಲ ಹೊಸದಾಗಿ ಡೆವಲಪ್ ಆಗಿರ್ತಕ್ಕಂಥ ರೋಡುಗಳು ಇವು. ಇವಾಗ ಬೆಳೀತಾ ಇದೆ ಯಾದಗಿರಿ.
ಸ್ನೇಹಿತರೆ ನೋಡಿ, ಇದು ಯಾದಗಿರಿಯ ಮಿನಿ ವಿಧಾನಸೌಧ ಹೀಗೆ ಕಾಣಿಸುತ್ತೆ. ನಾವು ಕೂಡ ಇದೇ ರಸ್ತೆಯಲ್ಲಿ ಹೋಗೋದ್ರಿಂದ ನಾವು ತೋರಿಸ್ತೀವಿ ನೋಡಿ. ತುಂಬ ಒಂದು ಡೆವಲಪ್ ಆಗಿದೆ. ಮುಂಚೆ ಎಲ್ಲ ಇಲ್ಲಿ ಏನೂ ಇರಲೇ ಇಲ್ಲ, ಇಲ್ಲಿ ಬರೀ ಹೊಲಗಳಿತ್ತು, ಜಮೀನಿತ್ತು. ಒಂದು 10 ವರ್ಷದಿಂದ ನೋಡಿದರೆ ಇವಾಗಿದ್ರೆ ಇಷ್ಟೊಂದು ಡೆವಲಪ್ ಆಗಿದೆ. ಒಳಗಡೆ ಹೋಗೋದಿಲ್ಲ, ಯಾವಾಗಾದರೂ ಹೋದಾಗ ತೋರಿಸ್ತೇನೆ. ನಮಗೆ ಫಂಕ್ಷನ್ ಇದೆಲ್ಲ, ಅಲ್ಲಿಗೆ ಹೋಗ್ಬೇಕು ನಾವು ಇವಾಗ.
ಸ್ನೇಹಿತರೆ, ನಾವು ಇವಾಗ ಇದ್ದೀವಿ ಯಾದಗಿರಿಯ ಒಂದು ರೈಲ್ವೆ ಬ್ರಿಡ್ಜ್ ಮೇಲೆ. ಇಲ್ಲಿ ನೋಡಿ, ಈ ಕಡೆ ಮುಂದೆ ಹೋದರೆ ಯಾದಗಿರಿಯ ಒಂದು ಬ್ರಿಡ್ಜ್ ಬರುತ್ತೆ, ಯಾದಗಿರಿ ರೈಲ್ವೆ ಸ್ಟೇಷನ್ ಬರುತ್ತೆ, ಬ್ರಿಡ್ಜ್ ಅಲ್ಲ. ಇದು ಎರಡು ಹಳೆಯ ಒಂದು ರೈಲ್ವೆ ಬ್ರಿಡ್ಜು. ಇವಾಗ ಇಲ್ಲಿ ನೋಡಿ, ಯಾದಗಿರಿಯ ಒಂದು ಜಿಲ್ಲಾ ಒಂದು ಕ್ರಿಕೆಟ್ ಗ್ರೌಂಡ್ ಏನಿದೆ ಇಲ್ಲಿದೆ. ಅದ್ರ ಒಳಗಡೆ ಹೋಗ್ಬಿಟ್ಟು ಒಂದು ದಿವಸ ವೀಡಿಯೋ ಮಾಡಿಬಿಟ್ಟು ತೋರಿಸ್ತೀನಿ ನಾನು ನಿಮಗೆ, ಆ ಒಳಗಡೆ ಹೇಗೆ ಮಾಡಿದ್ದಾರೆ ಅಂದ್ಬಿಟ್ಟು ರೌಂಡಾಗಿ. ಏನು
ಆ ಗಿಡಕ್ಕೆ ಅರಿಶಿಣವಾಗಿ ನೋಡು, ಏನು ಅಲ್ಲಿ?
ಅರಿಶಿಣ ಹಣ್ಣು ಆಗ್ಯಾವ ಎಲ್ಲಿ?
ಎಲ್ಲಿಗೆ ಆ ಗಿಡ?
ಏನೋ ಒಂದು ಗೊತ್ತಿಲ್ಲ, ಕಾಣಿಸೋಲು. ಸ್ನೇಹಿತರೆ, ಇಲ್ಲಿ ನೋಡಿ, ವಾಲ್ನ ಎಷ್ಟು ಹತ್ರನ ಎಷ್ಟೊಂದು ಹೈಟಲ್ಲಿ ಕಟ್ಟಿದ್ದಾರೆ ಅಂದ್ಬಿಟ್ಟು. ಇದು ಯಾಕೆ ಕಟ್ಟಿದ್ದಾರೆ ಅಂದರೆ, ಯಾರಾದರೂ ಕಿಡಿಗೇಡಿಗಳು ರೈಲ್ವೆ ಹೋಗುವಾಗ ಕಲ್ಲು ಅದು ಎಸ್ತ್ರೆ ಹೇಗೆ ಅನ್ನೋದನ್ನ ಕಟ್ಟಿದ್ದಾರೆ. ನಮ್ಮ ಒಂದು ಬೈಕ್ ಇಲ್ಲಿದೆ. ಇನ್ನು ಸ್ನೇಹಿತರೆ, ನಾವು ಯಾದಗಿರಿಯಲ್ಲೇ ಇದ್ದೀವಿ. ಇಲ್ಲಿಂದ ಇನ್ನೂ 30 ಕಿಲೋಮೀಟ್ರ್ ಇದೆ ನಾವು ಹೋಗುವಂಥ ಊರು. ಅದು ಇಬ್ರಾಹಿಂಪುರ, ನಾವು ಹೋಗ್ತಾ ಇರ್ತಕ್ಕಂಥ ಊರ ಹೆಸರು. ಸ್ನೇಹಿತರೆ, ನಾವೀಗ ಇದ್ದೀವಿ ಯಾದಗಿರಿಯ ಭೀಮಾ ನದಿಯ ಒಂದು ಬ್ರಿಡ್ಜ್ ಮೇಲೆ, ಹೊಸ ಬ್ರಿಡ್ಜ್ ಮೇಲೆ ಇದ್ದೀವಿ. ಇವಾಗ ನಿಮಗೆ ಲೊಕೇಶನ್ನ ತೋರ್ಸೋದಕ್ಕಂತಾನೆ ಹೊರಟಿದ್ದೀವಿ. ನೋಡಿ ಸ್ನೇಹಿತರೆ, ಯಾದಗಿರಿಯ ಒಂದು ಭೀಮಾ ನದಿಯ ಬ್ರಿಡ್ಜು, ನೀರ್ನ ನೋಡಿ ಎಷ್ಟೊಂದು ನಿಲ್ಸಿದಾರೆ ಅನ್ನೋದನ್ನ. ಏನ್ ನೀರ್ ನೋಡಿ ಅಂಜಿಕ್ ಬರಕತ್ತದ? ಯಾಕಿರ್ತಾನೆ?
ಏ ವಲ್ಲಪ್ಪ.
ಹಾ, ಯಾಕೆ
ವಲ್ಲ. ಬೆಟ್ಟದಾಗ.
ಸ್ವಲ್ಪ ಇತ್ತ ಬಂದ್ರೆ ಯಾಕಿರ್ತಿದ್ದೇನೆ?
ಸ್ವಲ್ಪ ಇಲ್ಲಿ ಕಡಿಮೆ ಆತು.
ಹಾ,
ನೀರೆಲ್ಲಿ ಕಡಿಮೆ ಆತು ಇದ್ರಾಗ.
ಕಮ್ಮ ಆಗಲ್ಲ ಅಂದೆ. ನೋಡಿ ಸ್ನೇಹಿತರೆ, ಬ್ರಿಡ್ಜ್ನ ಹೇಗಿದೆ ಅನ್ನೋದನ್ನ ನೋಡಿ. ದೇವರಾಜ ಏನಾದ್ರೂ ಹೇಳ್ತಾನಂತಂದ್ರೆ ಏನು ಮಾತನ್ನೇ ಆಡವಲ್ಲವ. ನೋಡು ಬೈಕ್ ಗಾಡಿ ನೋಡು.
ಮೇಲೆ ಸ್ನೇಹಿತರೆ, ಈ ಸೈಡ್ ಇದೆ ನೋಡಿ. ಈ ಸೈಡು ಏನಿದೆ, ಈ ಕಡೆ ಗೊತ್ತಾಗುತ್ತೆ ನಿಮ್ಗೆ ಹೇಗಿದೆ ಬ್ರಿಡ್ಜ್ ಅನ್ನೋದು. ನೋಡಿ ಸ್ನೇಹಿತರೆ, ಹೇಗಿದೆ ಅನ್ನೋದನ್ನ. ಇದು ಇಲ್ಲಿ ಗೇಟ್ ಹಾಕಿದ್ದಾರೆ ನೋಡಿ. ಇದು ಸ್ನೇಹಿತರೆ ಯಾದಗಿರಿಯ ಬ್ರಿಡ್ಜು. ಅಲ್ಲಿ ಕಾಣಿಸ್ತಾ ಇದೆ ನೋಡಿ, ಅದು ಹಳೆ ಬ್ರಿಡ್ಜು. ಇದು ಕೂಡ ಶಾಪುರ್ ಮೇನ್ ರೋಡು, ಅದು ಕೂಡ ಶಾಪುರ್ ಮೇನ್ ರೋಡು. ನೋಡಿ, ನೀರು ಇಲ್ಲಿ ಬ್ರಿಡ್ಜಿಂದ ಈ ಥರ ಇಷ್ಟೊಂದು ಹೈಟಲ್ಲಿ ನೀರು ನಿಲ್ಲಿಸಿದ್ದಾರೆ. ಆ ಕಡೆ ಏನಿದೆ, ಹೊಳೆ ಏನಿದೆ ಖಾಲಿ ಇದೆ, ನೀರು ಜಾಸ್ತಿ ಬಿಟ್ಟೇ ಇಲ್ಲ. ಎಲ್ಲ ಇವಾಗ ಮಳೆಗಾಲ ಶುರುವಾಗ್ತಾ ಇದೆ. ಇದು ರೋಣಿ ಮಳೆ. ಇನ್ಮೇಲೆ ಏನಿದೆಪ್ಪ ಅಂತಂದರೆ ನೀರು ಬರುತ್ತೆ ಇವಾಗ ಒಳಗೆ. ಹೋಗಮ್ಮ.
ಹಾಂ.
ಹಾಂ, ರೈಟ್.
ಹಾಂ.
ನೋಡಿ ಸ್ನೇಹಿತರೆ, ಹೇಗೆ ಕಾಣಿಸುತ್ತೆ ಅನ್ನೋದನ್ನು ನೋಡಿ. ಅಲ್ಲಿ ಯಾದಗಿರಿ ಬೆಟ್ಟ ಅಲ್ಲಿ ಕಾಣಿಸುತ್ತೆ. ಯಾದಗಿರಿ ಭೀಮಾ ನದಿಯ ಒಂದು ದೃಶ್ಯ ಏನಿದೆ ಈ ಕಡೆ ಕಾಣಿಸುತ್ತೆ. ಈ ಕಡೆ ಫುಲ್ಲು ನೀರಿದೆ, ಈ ಕಡೆ ಖಾಲಿ ಖಾಲಿ ಇದೆ. ಯಾಕಂದರೆ ಈ ನೀರೇನಿದೆ ಗುರುಮಿಟ್ಕಲ್ ಏನಿದೆ, ಗುರುಮಿಟ್ಕಲ್ ತಾಲೂಕು ಕೂಡ ಇಲ್ಲಿಂದ ಹೋಗುತ್ತೆ. ಈ ಪೈಪ್ ಕಾಣಿಸ್ತದಲ್ಲ, ಇದು ಗುರುಮಿಟ್ಕಲ್ಗೆ ನೀರು ಪಾಸ್ ಆಗೋದು ಇಲ್ಲಿಂದ. ಹಾಗೆ ಯಾದಗಿರಿ ಕೂಡ ಇಲ್ಲಿಂದನೇ ಹೋಗುತ್ತೆ. ಅಲ್ಲಿ ನೋಡಿ, ಇವಾಗ ಗುರುಮಿಟ್ಕಲ್ಗೆ ಆ ಮೂಲೆಯಿಂದ ಹೋಗುತ್ತೆ. ಆದರೆ ಯಾದಗಿರಿಗೆ ಏನಿದೆಪ್ಪ ಅಂತಂದರೆ ಇಲ್ಲಿ ಕಾಣಿಸ್ತಾ ಇದೆಯಲ್ಲ, ಈ ಒಂದು ಸ್ಥಳದಿಂದ ಪೈಪ್ ಲೈನ್ ಮಾಡಿದ್ದಾರೆ. ಎಲ್ಲಿಗೆ ಹೋಗುತ್ತೆ ಅಂತ ನಮಗೆ ಇನ್ನೂ ಕೂಡ ಅದ್ರ ಬಗ್ಗೆ ಪಕ್ಕಾ ಇನ್ಫಾರ್ಮೇಷನ್ ಗೊತ್ತಿಲ್ಲ.
ಸ್ನೇಹಿತರೆ, ನಾವೀಗ ಹೊರಟಿರುವ ರಸ್ತೆ ಯಾದಗಿರಿ ಶಾಪುರ್ ಮೇನ್ ರೋಡು ಪೂರ್ತಿಯಾಗಿ ಹಾಳಾಗಿದೆ, ಕೆಟ್ಟೋಗಿದೆ. ಆದರೂ ಕೂಡ ನಾವು ಜವಾರಿ ಮಂದಿ ಅಲ್ವಾ, ರೋಡ್ ಹೆಂಗೆ ಇದ್ದರೂ ಕೂಡ ನಮ್ಮ ರೈಡಿಂಗ್ ಅಂತೂ ನಿಲ್ಲೋದಿಲ್ಲ, ಹಂಗೆ ಹೋಗ್ತಾ ಇರುತ್ತೆ. ಆ ಮುಂದೆ ಬೆಟ್ಟ ಕಾಣಿಸ್ತಾ ಇದೆ ನೋಡಿ, ಅದು ನಾಯ್ಕಲ್ಲು. ಅಲ್ಲಿ ಮೇಲ್ಗಡೆ ಒಂದು ದೇವಸ್ಥಾನ ಕೂಡ ಇದೆ. ಅಲ್ಲಿ ಸ್ವಲ್ಪ ಸುಣ್ಣ ಹಚ್ಚಿದ ಥರ ಕಾಣಿಸ್ತಲ್ಲ, ಅಲ್ಲಿ ಒಂದು ದಿವಸ ಹೋಗ್ಬಿಟ್ಟು ಬ್ಲಾಗ್ನ ಮಾಡ್ಬೇಕಂತ ಅಂದ್ಕೊಂಡಿದ್ದೀನಿ. ನೋಡೋಣ ಯಾವಾಗ ಆಗುತ್ತೆ ಅಂತ.
ಸ್ನೇಹಿತರೆ, ನಾವಿದ್ದೀವಿ ಈಗ ಏನಿದೆ ಒಂದು ಕರ್ನಾಟಕದ ದೊಡ್ಡ ಮೇನ್ ರೋಡ್ ಆಗಿರ್ತಕ್ಕಂಥ ಕರ್ನಾಟಕದಿಂದ ಚೆನ್ನೈವರೆಗೂ ಒಂದು ಮೇನ್ ರೋಡ್ ಮಾಡಿಸ್ತಿರ್ತಾರಲ್ಲ, ಅದೇ ನೋಡಿ. ಇಲ್ಲಿ ನೋಡಿ, ಈಗ ಕಾಣಿಸ್ತದಲ್ಲ, ಆ ಕಡೆ ಇದೆ, ಈ ಕಡೆ ಇದೆ. ಮಿನಿಮಮ್ ಅಂತಂದರೆ ಇಲ್ಲಿ ನಮ್ಮ ಕಣ್ಣಿಗೆ ಕಾಣಿಸೋಷ್ಟು ಒಂದು 10 ಎಕರೆ 15 ಎಕರೆ ಜಮೀನು ಸುಮ್ಮನೆ ಇಷ್ಟರಲ್ಲೇ ಒಂದು ಕಿಲೋಮೀಟ್ರ್ ಕೂಡ ಆಗಿಲ್ಲ, ಅಷ್ಟು ಜಾಗನ ಹಿಡ್ಕೊಂಡಿದೆ. ಎಷ್ಟೊಂದು ಹೈಟ್ನ ಮಾಡಿದ್ದಾರೆ ಅಂತಂದರೆ ಒಂದು ಇಲ್ಲಿ ನೋಡಿ, ಈ ಕಡೆ ಕಾಣಿಸುತ್ತೆ ನೋಡಿ, ಆ ಒಂದು ನೆಲನ ಬಿಟ್ಟು ಬಿಟ್ಟು ಈ ಮಣ್ಣು ಎಲ್ಲಿಂದ ತಂದಿದ್ದಾರೆ ಏನಂತೂ ಗೊತ್ತಿಲ್ಲ. ಒಂದು 15 ಫೀಟ್ ಅದ, ಸ್ನೇಹಿತರೆ, ಇಲ್ಲಿ ನೋಡಿ, ಒಂದು 15 ಫೀಟ್ ಹೈಟ್ ಏನಿದೆಪ್ಪ ಅಂತಂದರೆ ಈ ಒಂದು ಮಣ್ಣನ್ನು ಹಾಕಿದ್ದಾರೆ. ಇದು ಯಾಕೆ ಹಾಕಿದ್ದಾರೆ ಅಂತಂದರೆ ಇಲ್ಲೇ ಮೇನ್ ರೋಡ್ ಕಾಣಿಸುತ್ತೆ, ಶಾಪುರ್ ಮೇನ್ ರೋಡು. ಆ ಬ್ರಿಡ್ಜ್ ಬರುತ್ತಲ್ಲ, ಆ ಬ್ರಿಡ್ಜ್ಗೆ ಏನಿದೆಪ್ಪ ಅಂದರೆ ಇವರು ಕನೆಕ್ಟ್ ಮಾಡೋದಕ್ಕೆ ಇಲ್ಲಿಂದನೇ ಹೈಟ್ ಮಾಡ್ತಾ ಇದಾರೇನು. ಇವಾಗ ನೋಡಿ, ಆಲ್ಮೋಸ್ಟ್ ಏನಿದೆ ಕೆಲಸನ ಆಗ್ತಾ ಇದೆ. ಅಲ್ಲಿ ನೋಡಿ, ಅಲ್ಲಿ ಕಾಂಕ್ರೀಟ್ ಕೆಲಸನ ಆಗ್ತಾ ಇದೆ ನೋಡಿ. ಈ ಕಡೆ ಕೂಡ ಇದೆ, ಆ ಕಡೆ ಕೂಡ ಇದೆ. ಡಬಲ್ ಮೇನ್ ರೋಡು ಇದು ಎಷ್ಟೋ ಒಂದು ಅಗಲಾಗುತ್ತೋ ಎಷ್ಟು ದೊಡ್ಡದಾಗುತ್ತೋ ಅಂತ ಗೊತ್ತಿಲ್ಲ. ಆದರೆ ಇದು ಭಾರತದ ಒಂದು ಮುಂದಿನ ದೃಷ್ಟಿಯಿಂದ ಮುಂದಿನ ಜನ್ರೇಷನ್ಗಾಗಿ ಈ ಒಂದು ರಸ್ತೆನ ಮಾಡ್ತಿದ್ದಾರೆ ಅಂತ ತಿಳ್ಕೊಂಡಿದ್ದೀನಿ ನಾನು. ಯಾಕಂದರೆ ಇದು ಮೋದಿ ಸರ್ಕಾರದ ಬಹು ದೊಡ್ಡ ಒಂದು ಪ್ರಾಜೆಕ್ಟ್ ಅಂತಲೇ ಹೇಳ್ಬೋದು. ಅಷ್ಟೊಂದು ದುಡ್ಡನ್ನ ಏನಿದೆ ಈ ಒಂದು ಕೆಲಸದಲ್ಲಿ ಈ ಒಂದು ರೋಡ್ ಮಾಡಲು ಖರ್ಚು ಆಗ್ತಾ ಇದೆ ಅಂತಲೇ ಹೇಳ್ಬೋದು. ಯಾಕಂದರೆ ಸಾಮಾನ್ಯ ಮಾತಲ್ಲ, ಇಷ್ಟೊಂದು ಜಮೀನನ್ನ ಖರೀದಿ ಮಾಡೋದು ಮತ್ತು ಇಷ್ಟೊಂದು ಅಗಲವಾಗಿ ರಸ್ತೆನ ನಿರ್ಮಾಣ ಮಾಡೋದು ಅಂತಂತಂದರೆ ಮುಂದಿನ ನಮ್ಮ ಯೂತ್, ನಮ್ಮ ಹುಡುಗರಿಗೆ ಒಂದು ನಮ್ಮ ಮಕ್ಕಳ ಭವಿಷ್ಯಕ್ಕಾಗಿ ಇದೊಂದು ಇಷ್ಟೊಂದು ದೊಡ್ಡ ಒಂದು ಮೇನ್ ರೋಡ್ ಬೇಕಾಗುತ್ತೆ. ತುರ್ತು ಒಂದು ಸರಕು ಸಾಗಾಣಿಕೆ ಏನಿದೆಪ್ಪ ಅಂತಂದರೆ ನಮ್ಮ ಒಂದು ಕರ್ನಾಟಕದ ಈ ಮೂಲೆಯಿಂದ, ಅಂದರೆ ಕರ್ನಾಟಕ ಅಂದರೆ ಇದು ಕಲಬುರಗಿ ಯಾದಗಿರಿಯಿಂದ ಬೆಂಗಳೂರಿಗೆ ಆದಷ್ಟು ಬೇಗ ಟ್ರಕ್ ಮೂಲಕ ಯಾವುದಾದ್ರೂ ಮಾಲ್ ಆಗಿರ್ಬೋದು, ಏನೇ ಒಂದು ಜನರಾಗಿರ್ಬೋದು, ಒಂದು ಸಾರಿಗೆ ರಸ್ತೆ ಮೂಲಕ ನಾವು ಮುಟ್ಬೋದು. ಈ ಥರ ಒಂದು ದೊಡ್ಡ ರಸ್ತೆ ಆದರೆ. ಹಾಗೆ ಇದು ಒಂದು ಚೆನ್ನೈ ಕೂಡ ಈ ಒಂದು ರಸ್ತೆ ಹೋಗುತ್ತೆ. ಇದಿಷ್ಟು ಸ್ನೇಹಿತರೆ, ಮತ್ತೆ ಮುಂದೆ ನಾವು ಹೋಗ್ತಾ ಇರ್ತೀವಿ. ಬನ್ನಿ, ವಿಡಿಯೋ ಹಾಗೆ ಕಂಟಿನ್ಯೂ ಮಾಡ್ತಾ ಇರ್ತೀವಿ. ನೀವು ಕೂಡ ನಮ್ಮ ವಿಡಿಯೋನ ನೋಡ್ತಾ ಇರಿ. ಹೆಂಗ ಅನಿಸ್ತು? ಸಣ್ಣದ ದೊಡ್ಡದು?
ದೊಡ್ಡದದ.
ಹಾಂ,
ದೊಡ್ಡದದ.
ದೊಡ್ಡದ.
ಹ್ಞೂ.
ಹೆಂಗೆ ಹೆಂಗದ ರೋಡ್?
ದೊಡ್ಡದು ನೋಡ್, ನಂಬಕ್ಕೆ ಆಗೋಲ್ತದ ರೋಡ ಏನಂತ.
ರೋಡ್ ಅದ ಏನದ ಅನ್ನೋಕ್ಕಾಗವಲ್ತಂದೆ.
ಹ್ಞೂ. ಹಾಕು.
ಹೊಡಿ ಹೊಡಿ. ಹಾಂ ಸ್ನೇಹಿತರೆ, ನೋಡಿ ಯಾವ ಥರ ಒಂದು ನೀರಿದೆ ಅನ್ನೋದನ್ನ. ಬೋರ್ವೆಲ್ ಇದೆ, ನೀರು ಬರವಲ್ವ?
ಕುಡಿ ಅದು ಹೊಡಿತು ಕುಡಿ.
ಹ್ಞೂ ಸ್ನೇಹಿತರೆ, ಇವಾಗ 25 ಕಿಲೋಮೀಟರ್ ಬರೋಷ್ಟರಲ್ಲಿ ನಮಗೆ ನೀರಡಿಕೆ ಜಾಸ್ತಿ ಆಯಿತು. ಅದ್ರಗೋಸ್ಕರ ಇಲ್ಲಿ ನೀರು ಕುಡಿದಿದ್ವಿ. ನಮ್ಮ ಕಡೆ ಬೋರ್ಗಳನ್ನ ಏನಿದೆ ಆ ಕಡೆ ಬೇರೆ ಮಾಡ್ತಾರೆ, ಈ ಕಡೆ ಬೇರೆ ಇದೆ ನೋಡಿ. ಈ ಥರ ಕೈಯಿಂದ ಹೊಡಿತಾರೆ ಈ ಬೋರ್ಗಳನ್ನ, ಡಿಫ್ರೆಂಟ್ ಆಗಿದೆ. ಹೆಂಗದಲ್ಲ ಬೋರಿಂಗ್ ಇದು?
ಹಾ.
ಬೇರೆ ಅದ.
ಹ್ಞೂ.
ಹಾಂ, ನಮ್ಮ ಕಡೆಗೆ ಹೆಂಗಿರ್ತಾವ?
ನಮ್ಮ ಕಡೆಗೆ ಅವು ಒಡವೆ ಇರ್ತವೆ.
ಇಲ್ಲಿ
ಇಲ್ಲಿ.
ಟೈಮು 1:30 ಆಗ್ತದೆ. ಬಿಸಿಲು ಕಾಲು ಸುಡಕತ್ತವನ್. ಮನೇಲಿ ಏನಿದೆ ಚಪ್ಪಲಿನ ಹಾಕೊಂಡು ಬಂದಿಲ್ಲ, ಅದ್ರಗೋಸ್ಕರ ಕಾಲು ಸುಡ್ತಾ ಇದೆ ಅಂತ. ಇವಾಗ 1:33, ಇನ್ನೊಂದು 10 ನಿಮಿಷದಲ್ಲಿ ದೇವಸ್ಥಾನಕ್ಕೆ ಹೋಗ್ಬೇಕು. ಸ್ನೇಹಿತರೆ, ಇವಾಗ ಇಬ್ರಾಂಪುರ್ನ ಬಿಟ್ಬಿಟ್ಟು 2 ಕಿಲೋಮೀಟ್ರನ್ನ ಬಂದಿದ್ದೀವಿ ನೋಡಿ. ಅಲ್ಲಿ ಮುಂಚೆ ಒಂದು ಸರ್ತಿ ವಿಡಿಯೋ ಮಾಡಿ ತೋರಿಸಿದ್ವಲ್ಲ, ಅದರಿಂದ 15 ಕಿಲೋಮೀಟ್ರ್ ಇಲ್ಲಿ ಆ ರಸ್ತೆ ಏನಿದೆ ಈ ಕಡೆ ಅಲ್ಲಿ ಹೋಗ್ತಾ ಇದೆ. ಆ ಕಡೆ ಆಲ್ರೆಡಿ ಏನಿದೆ ರೋಡ್ನ ಮಾಡಿದ್ದಾರೆ, ಕಾಂಕ್ರೀಟ್ನ ಹಾಕಿದ್ದಾರೆ. ಅದ್ರ ಮೇಲ್ಗಡೆ ಹೋಗಿ ತೋರ್ಸಕ್ ಆಗ್ಲಿಲ್ಲ ನಿಮ್ಗೆ. ನೋಡಿ ನಮ್ಮ ಕಡೆ ಇನ್ನೂ ಕೂಡ ಈ ಕಡೆ ಮಳೆ ಅಷ್ಟ ಆಗಿಲ್ಲ. ಏನ್ಲೇ ದೇವರಾಜ? ಹಾ, ಅಲ್ಲಿ ಕುರಿಗಳು ಮೇಯಿಸ್ತಾ ಇದಾರೆ ನೋಡಿ, ಅಲ್ಲಿ ಕಾಣಿಸ್ತಾ ನೋಡಿ, ಅಲ್ಲಿ ಕುರಿ ದನಗಳು ಮೇಯಿಸ್ತಾ ಇದಾರೆ. ಹೇಗಿದೆ ನೋಡಿ ಈ ಕಡೆ ರಸ್ತೆ ಕೂಡ ಇದು ಅಷ್ಟೇ ಸರಿಯಾಗಿದೆ, ರೋಡ್ ಕೂಡ ಸಿಂಪಲ್ ಆಗಿದೆ. ಇದು ಬಿಸಿಲು ಹಿಂಗಿದೆ ಸ್ನೇಹಿತರೆ, ಬಹಳಷ್ಟು ಒಂದು ಬಿಸಿಲಿದೆ, ತಲೆ ಕಾಯ್ತಾ ಇದೆ, ಹಂಗೆ ಹೋಗ್ತಾ ಇದಾರಪ್ಪ. ಹೆಲ್ಮೆಟ್ ಕೂಡ ತಗೊಂಡ್ ಬರ್ಲಿಲ್ಲ ನಾವು ಇವತ್ತು, ಚಶ್ಮಾ ಕೂಡ ಇಲ್ಲ, ರೋಡ್ ಕೂಡ ಸರಿ ಇಲ್ಲ, ಬರೀ ಧೂಳು ಬರ್ತಾ ಇದೆ. ನೋಡೋಣ, ದೇವರಾಜ ಅಂತ ಆರಾಮ್ ಕುಂತಿದ್ದಾನೆ, ಏನು ಅನ್ನೋವಲ್ಲ ಅವನು. ಇವಾಗ ಹೊಟ್ಟೆ ತುಂಬ ಊಟ ಮಾಡ್ಕೊಂಡಿದೀವಿ ಮಟನ್. ಇವಾಗ ಎಲ್ಲಾದರೂ ಮುಂದೆ ಊರಲ್ಲಿ ನೀರು ಸಿಕ್ಕರೆ ನೀರನ್ನ ತಗೊಳ್ತೀವಿ. ಗಾಡಿ ಆಫ್ ಆಗೋಯ್ತು, ಇಷ್ಟೊತ್ತು ಆನ್ ಆಗಿತ್ತು. ಇವಾಗ ಮುಂದೆ ಚಟ್ನಳ್ಳಿ ಗ್ರಾಮ ಬರುತ್ತೆ ನೋಡಿ. ನಮ್ಮ ಒಂದು ಹಳ್ಳಿ ರಸ್ತೆಗಳು ಹೇಗಿದಾವ ಅನ್ನೋದನ್ನ. ಪೂರ್ತಿಯಾಗಿ ಹಳ್ಳಿ ರಸ್ತೆಗಳು ಈಗಂತೂ ಪೂರ್ತಿ ಹದಗೆಡ್ತಾ ಇದೆ. ಯಾವ ಒಂದು ರಸ್ತೆ ಕೂಡ ಬಹಳಷ್ಟು ಒಂದು ಹಳ್ಳಿ ರಸ್ತೆಗಳು ಡಾಮರೀಕರಣ ಆಗ್ತಾ ಇಲ್ಲ, ಪೂರ್ತಿ ಕೆಟ್ಟೋಗ್ತಾ ಇದೆ. ಎಲ್ಲ ಕಡೆ ಇದ್ದಿರೋ ರೋಡೆಲ್ಲ ಕೆಡ್ತಾ ಇದೆ. ಇವಾಗ ಮಳೆಗಾಲ ಬಂತು, ಮತ್ತೆ ಇನ್ನಿಷ್ಟು ಕಷ್ಟ ನೋಡಿ. ನಮ್ಮಲ್ಲಿ ಹೇಗೆ ಇಬ್ಬರು ಮೂವರು ರೈಡಿಂಗ್ ನ ಮಾಡ್ತಾರೆ ಒಂದೊಂದು ಬೈಕ್ ಮೇಲೆ ಅನ್ನೋದನ್ನ. ಆ ಕಡೆ ಮೇನ್ ರೋಡಲ್ಲಿ, ಮೇನ್ ರೋಡಿಂದ ಹೋದ್ರೆ ಸ್ವಲ್ಪ ರೋಡ್ ಚೆನ್ನಾಗಿದೆ. ಆದ್ರೆ ನಾನು ಹಿಂಗೆ ಹೋಗ್ಬೇಕು, ಈ ರಸ್ತೆನ ತೋರಿಸ್ಬೇಕು ನಿಮ್ಗೆ ಅಂತ ನಾವು ಈ ಕಡೆ ಬಂದೆ. ನೋಡಿ ರೋಡು ಮಧ್ಯದಲ್ಲಿದೆ, ಆ ಕಡೆ ಈ ಕಡೆ ಬರೀ ಮುಳ್ಳು ಬಂದು ತುಂಬ್ಕೊಂಡ್ಬಿಟ್ಟಿದೆ. ಆದ್ರೂ ಕೂಡ ಅಯ್ಯೋ ನೋಡಿ, ಮುಳ್ಳು ಏನಿದೆ ಬೈಕ್ ಸವಾರರಿಗೆ ಆಗಿರ್ಬೋದು, ಆಟೋಗಳಿಗೆ ಆಗಿರ್ಬೋದು, ತುಂಬಾ ಒಂದು ತೊಂದರೆ ಮಾಡ್ತಾ ಇದೆ. ಆದ್ರೂ ಕೂಡ ಇಲ್ಲಿನ ಒಂದು ಗ್ರಾಮ ಪಂಚಾಯತಿ ಹಾಗೆ ಚಟ್ನಳ್ಳಿ ಗ್ರಾಮ ಪಂಚಾಯತಿ ಯಾವ ಗ್ರಾಮ ಪಂಚಾಯತಿ ಬರುತ್ತೋ ಗೊತ್ತಿಲ್ಲ. ರಾತ್ರಿ ಸಮಯದಲ್ಲಿ ಬಂದ್ರೆ ಕಣ್ಣು ಹೋಗೋದಂತೂ ಗ್ಯಾರಂಟಿ. ಯಾಕಂದ್ರೆ ಅದು ಸರ್ಕಾರಿ ಜಾಲಿ ಮುಳ್ಳು ಇರೋದು, ಪೂರಾ ರೋಡ್ ಎಲ್ಲ ಮುಚ್ಕೊಳ್ತಾ ಇದೆ. ಬಿಸಿಲಂತೂ ಜಾಸ್ತಿ, ಸಿಕ್ಕಾಪಟ್ಟೆ ಬಿಸಿಲಿದೆ. ಅದ್ರಗೋಸ್ಕರ ಇಲ್ಲಿ ನೋಡಿ, ಇಲ್ಲಿ ಒಂದು ಯಾವ ಇದು ಯಾವ ಇದೆ? ನಾಲಡ್ಗಿ, ನಾಲಡ್ಗಿ ಗ್ರಾಮ ಇದು. ಇಲ್ಲಿ ಒಂದು ಬೋರ್ವೆಲ್ ಇದೆ, ಇವಾಗ ನೀರು ಕುಡಿತೀವಿ. ನೀರಿನ ಕೂಡ ಪ್ರಾಬ್ಲಮ್ ಇದೆ ಇವಾಗ ಜಾಸ್ತಿ ಅಂತಂದ್ರೆ. ನೋಡಿ, ಊರು ಆ ಕಡೆ ಇದೆ, ದೂರ ಇದೆ ನೋಡಿ ಊರು. ಇಲ್ಲಿ ರೋಡಲ್ಲಿ ಈ ಥರ ರೋಡಲ್ಲಿ ಏನಿದೆ ಈ ಒಂದು ಬೋರ್ವೆಲ್ನ ಹಾಕಿದ್ದಾರೆ. ನೀರು ಬರವಲ್ವಾ? ಹೊಡಿ ಒಂದು, ಹೊಡಿ ಹೊಡಿ ಕುಡಿ, ನಾ ಹೊಡಿತೀನಿ. ಚಲೋ ನೀರು ಕುಡಿ.
ಅಂತ
ಸ್ನೇಹಿತರೆ, ಸಿಕ್ಕಾಪಟ್ಟೆ ಬಿಸಿಲು, ತಲೆ ಕಾಯ್ತಾ ಇದೆ. ಏನು ಕಾಲು ತೊಳ್ಕಂತೆ? ಕಾಲು ಸುಡಕತ್ತೇವಲ್ಲ, ನಾನು ತೊಳ್ಕಂತೆ. ತೊಳ್ಕ
ಹಾಂ.
ತೊಳ್ಕಂಡಿ. ಹಾ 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 ಹಾ. ಹ್ಞೂ, ಏನು ನಿನ್ನ ಹೆಸ್ರು? ನಾಗರಾಜ್. ನಾಲಡಿಗೆ ಎಲ್ಲ ಇದೆ. ಅವು ಮೂರೇನ ಕಾಯವ ಅವು ಆಡುಗಳು? ಅದ್ರವೇನ ನಾವು ಎರಡು ಮರಿ? ಏನು ಇಲ್ಲೇ ಊರು ಸನಿಯಕ್ಕೆ ಮೇಯ್ಸಾಕೈತಿ, ಹೊಲಕ್ಕೆ ಹೋಗಿಲ್ಲ? ಹಾಂ ಸ್ನೇಹಿತರೆ, ಮತ್ತೆ ನಡಿತೀವಿ, ರೆಡಿ ಆಗ್ತದೇನೆ ದೇವರಾಜ. ಇನ್ನು ಯಾದಗಿರಿ ಏನಿದೆ, ಇನ್ನೊಂದು 10 ಕಿಲೋಮೀಟ್ರ್, 10 ಕಿಲೋಮೀಟ್ರ್ ಇದೆ ಏನೋ ಯಾದಗಿರಿ.
ನೋಡಪ್ಪ, ನೀರು ಹೆಂಗೆ ಒಣಗಿಸ್ತದ.
ಸುಡ್ತದ ಬಿಸಿಲಿಗೆ.
ಸ್ನೇಹಿತರೆ, ಕಾಯಕವೇ ಕೈಲಾಸ ಅನ್ನುವ ಮಾತು ನಿಜ ಮಾಡ್ತಿದ್ದಾರೆ ನೋಡಿ. ಇಷ್ಟೊಂದು ಬಿಸಿಲಿದ್ರು ಕೂಡ ಹಾಗೆ ಬಿಸಿಲಲ್ಲಿ ಕುರಿ ಕಾಯ್ತಾ ಇದ್ದಾರೆ ನೋಡಿ. ನಮ್ಮ ಕಡೆ ಮಳೆ ಬಿದ್ದಿದೆ ಮೊನ್ನೆ ಮೊನ್ನೆ, ಸ್ವಲ್ಪ ಹುಲ್ಲನ್ನ ಬೆಳ್ಕೊಂಡಿದೆ. ಇಲ್ಲೇ ಹೊಲದಲ್ಲಿ ಇಲ್ಲಿ ಮೀನನ್ನ ಸಾಕ್ತಾ ಇದ್ದಾರೆ. ಪಕ್ಕದಲ್ಲಿ ಶೆಡ್ನ ನಿರ್ಮಾಣ ಮಾಡಿಕೊಂಡು ಇಲ್ಲೇ ಹೊಲದಲ್ಲೇ ಇದ್ದಾರೆ ಇವರು. ಊರೊಳಗೆ ಹೋಗೋದು ಬರೋದು ಯಾಕೆ ಅಂದ್ಬಿಟ್ಟು ಇಲ್ಲೇನೆ ಅವರು ಮನೆನ ಕಟ್ಕೊಂಡಿದ್ದಾರೆ.
ಹಾಗೆ ನೋಡಿ ಸ್ನೇಹಿತರೆ, ಕುರಿ ಕಾಯೋದು ಎಷ್ಟು ಕಷ್ಟ ಅಂತ. ಸ್ವಲ್ಪ ಮಳೆ ಮಿಂಚು ಗುಡುಗು ಏನಾದರೂ ಬಂದರೆ ನಾವು ಊರೊಳಗೆ ಮನೆ ಒಳಗೆ ಡೋರ್ನ ಲಾಕ್ ಹಾಕೊಂಡವ್ರು ಹೊರಗೆ ಬರೋದಿಲ್ಲ. ಆದರೆ ಅವರು ಸೆಡ್ ಒಳಗೆ ಇರಬೇಕು. ಅವ್ರ ಧೈರ್ಯಕ್ಕೆ ಮೆಚ್ಚಲೇಬೇಕು, ಹ್ಯಾಟ್ಸಾಪ್ ಹೇಳ್ಬೇಕು ಅವ್ರಿಗೆ. ಯಾಕಂದರೆ ಮಳೆ ಇರಲಿ ಚಳಿ ಇರಲಿ ಆ ಕುರಿಗಳನ್ನು ಬಿಟ್ಟು ಅವ್ರ ಮನೆಗೆ ಬರೋದೇ ಇಲ್ಲ. ಬದುಕಿದ್ರು ಅದ್ರ ಜೊತೆನೇ, ಸತ್ತರು ಕೂಡ ಅದ್ರ ಜೊತೆನೇ ಅನ್ನುವ ಹಾಗೆ ಅವರು ಕುರಿಗಳ ಜೊತೆನೇ ಇರ್ತಾರೆ.
ಅದು ಭಾಳ ಐಸಂತ ಲಂಚ.
ಸ್ನೇಹಿತರೆ, ನಾವಿದೀವಿ ಈಗ ಯಾದಗಿರಿಯ ಹಳೆ ಬ್ರಿಡ್ಜು, ಅಂದರೆ ಶಾಪುರ ಇಂದ ಯಾದಗಿರಿ ಮೇನ್ ರೋಡ್ ಇದೇ ಒಂದು ರಸ್ತೆ ಮೇಲೆ ಹೋಗುತ್ತೆ ನೋಡಿ. ನಾವು ಯಾದಗಿರಿಯ ಒಂದು ಹಳೆ ಬ್ರಿಡ್ಜ್ ಮೇಲೆ ಇದ್ದೀವಿ. ಆವಾಗಲೇ ನಾವು ಫಸ್ಟ್ ವಿಡಿಯೋದಲ್ಲಿ ತೋರಿಸಿದ್ವಲ್ವಾ, ಅಲ್ಲಿ ಕಾಣಿಸ್ತಲ್ಲ ಆ ಬ್ರಿಡ್ಜ್ ಮೇಲಿಂದ ನಾವು ಆ ಕಡೆ ಹೋಗಿದ್ದೀವಿ. ಇವಾಗ ಬರುವಾಗ ಈ ಒಂದು ಬ್ರಿಡ್ಜ್ ಮೇಲೆ ಬಂದಿದ್ದೀವಿ ನೋಡಿ. ಇದು ಎಷ್ಟು ವರ್ಷ ಆಗಿದ್ದು ಕಟ್ಟಿ, ಆದರೆ ಇಷ್ಟೊಂದು ಕೂಡ ಗಾಡಿ ಓಡಾಡಿದ್ರು ಕೂಡ ಎಲ್ಲೂ ಕೂಡ ಕ್ರಾಕು ಕೂಡ ಇಲ್ಲ ಇನ್ನು, ಹಾಗೆ ರನ್ನಿಂಗ್ ಕೂಡ ಇದೆ.
ಅಜ್ಜಿ ಮೀನ ಹಿಡಿಯಕ್ ಕುಂತಾನ, ಬಟ್ಟೆ ಕುಂತಾನ.
ಎಲ್ಲಿ ಅವ್ರ ಮೀನು ಹಿಡಿತಾರಲೇ ಬಟ್ಟೆ ಹೋಗಿಲ್ಲ.
ಯಾದಗಿರಿ ಜಿಲ್ಲೆಯ ಯುಗಾದಿ ಹಬ್ಬಕ್ಕೆ ಹನುಮಂತ ಒಂದು ಪಲ್ಲಕ್ಕಿ ಏನಿದೆ, ಒಂದು ಕೆಲವೊಂದಿಷ್ಟು ಊರುಗಳದ್ದು ಇದೇ ಒಂದು ಆಂಜನೇಯ ದೇವಸ್ಥಾನ ಇದೆ ಅಲ್ಲಿ ಕೆಳಗಡೆ, ಅಲ್ಲಿಗೆ ಬರ್ತಾರೆ. ಅಲ್ಲಿ ಪಲ್ಲಕ್ಕಿ ಸ್ನಾನನ ಮಾಡಿಕೊಂಡು ನೀರನ್ನ ತುಂಬಿಕೊಂಡು ಯುಗಾದಿ ಹಬ್ಬಕ್ಕೆ ಊರಿಗೆ ಹೋಗ್ತಾರೆ.
ಸ್ನೇಹಿತರೆ, ಇವಾಗ ನಾವಿದ್ದೀವಿ ಯಾದಗಿರಿಯ ರೈಲ್ವೆ ಸ್ಟೇಷನ್ ಹತ್ರ. ಇಲ್ಲಿ ಒಂದು ಶಾಪುರ ಒಂದು ಬ್ರಿಡ್ಜ್ ಇದೆ, ಆ ಬ್ರಿಡ್ಜ್ ಮೇಲ್ಗಡೆ ನಾವಿದ್ದೀವಿ ನೋಡಿ ಹೇಗಿದೆ ಅನ್ನೋದನ್ನು. ಈ ಕಡೆ ಹೋದರೆ ಹಳೆ ಬಸ್ ಸ್ಟ್ಯಾಂಡ್ ಬರುತ್ತೆ, ಅದೇ ಊರು ಹಳೆ ಬಸ್ ಸ್ಟ್ಯಾಂಡು. ಸ್ನೇಹಿತರೆ, 8 ಗಂಟೆ ಆಯಿತು, ಇನ್ನೂ ಕೂಡ ಮೊಬೈಲ್ನ ಕೊಟ್ಟೇ ಇಲ್ಲ. ಮೊಟ್ಟೆ ಪಫ್ನ ತಿಂದಿದ್ದೀವಿ, ಇವಾಗ ಒಂದೊಂದು ಐಸ್ ಕ್ರೀಮ್ನ ತಿಂತಾ ಇದ್ದೀವಿ.
ಹೊಟ್ಟೆ ಅಂತೂ ಫುಲ್ ಇದೆ, ಯಾಕಂದರೆ ದುಡ್ಡು ಕೂಡ ಬಗ್ಲಲ್ಲಿದೆ. ಕೆಲಸ ಆಗ್ತಾ ಇಲ್ಲ. ನಾಳೆ ಕೆಲ್ಸಕ್ಕೆ ಹೋಗ್ಬೇಕು. ಯಾವತ್ತಾಗುತ್ತೋ ಯಾವತ್ತಿಲ್ವೋ. ಇಲ್ಲೇ 8 ಗಂಟೆ ಆಯ್ತು, ಊರಿಗೆ ಹೋಗೋಷ್ಟಕ್ಕೆ 9 ಗಂಟೆ ಆಗೋಂಗೆ ಕಾಣಿಸುತ್ತೆ. ನೋಡೋಣ ಎಷ್ಟು ಟೈಮ್ ಆಗುತ್ತೆ ಅಂತ. ಸ್ನೇಹಿತರೆ, ಇವಾಗ ಏನಿದೆ, ಇವಾಗ ಮೊಬೈಲ್ನ ನಮ್ಮ ಕೈಗೆ ಸಿಕ್ಬಿಟ್ಟಿದ್ದು ಕೊಟ್ಟಿದ್ದಾರೆ. ರೆಡಿ ಮಾಡಿ ಒಂದು ಕವರ್ನ ತೊಗೊಂಡಿದ್ವಿ. 1750 ರೂಪಾಯಿ ಹೋಯ್ತು ಈ ಮೊಬೈಲ್ನ ರೆಡಿ ಮಾಡೋದಕ್ಕೆ. ಇವ್ರು ಇದ್ದಾರಲ್ಲ, ಮನೇಲಿ ಏನದಪ್ಪ ಅಂತಂದ್ರೆ ಬಿಟ್ಟಾಕಿ ಬಿಟ್ಟಾಕಿ ಒಡೆದಾಕ್ಬಿಡ್ತಾರೆ.